ನಿನ್ನ ಅಣ್ಣ ವಿಷ ಹಾಕೊಂಡು ಬಂದಾನ, ಬುತ್ತಿ ತಿನ್ನಬೇಡ ಅಂತ ಹೇಳಿದಾಗ ತಾಯಿ ಬುತ್ತಿ ಬಿಸಾಕ್ತಳ, ಬೆಕ್ಕು ತಿಂದು ಪ್ರಾಣ ಬಿಡ್ತದೆ. ಅಂತ ಒಂದು ಪವಾಡ ಪುರುಷ ಬೀರಲಿಂಗೇಶ್ವರ ಬಂಧುಗಳೇ, ಅಂತ ಒಂದು ಪುಣ್ಯಾತ್ಮನ ಜಾತ್ರೆಯನ್ನ ನಾವು ಮಾಡಾಕತ್ತಿದ್ದೀವಿ. ಕೇವಲ ಕಳವಿ ನಾರಾಯಣ ವಿಷ ಹಾಕ್ತಾನ, ಮಗುವಿನನ್ನ ಕೊಲ್ತಾನ ತಂದ್ರ ಅವನ ಮ್ಯಾಗಿರ್ತಕ್ಕಂಥ ವೈರಾಗ್ಯದಿಂತ್ರಲ್ಲ, ಅವನಿಗೆ ವೈರತ್ವ ಇರಲಿಲ್ಲ. ಆತನ ಕಾರ್ಯ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಈ ದೈತರನ್ನ ಸಂಹಾರಕ್ಕಾಗಿ ನನ್ನ ತಂಗಿ ಪರಮಾತ್ಮನಿಂದ ವರ ಪಡೆದಿರ್ತಕ್ಕಂಥ ಬೀರಲಿಂಗೇಶ್ವರನೇ ಪಡ್ಕೊಂಡು ಬಂದಾಳು, ಅಥವಾ ಎಲ್ಲಾರಂಗ ಸಾಮಾನ್ಯವಾಗಿರ್ತಕ್ಕಂಥ ಮಗುವಿನನ್ನ ಪಡ್ಕೊಂಡು ಬಂದಾಳು ಅಂತೇಳಿ ಬಾಲ್ಯದೊಳಗಿದ್ದಾಗ ಕೊಂದು ಕೊಂದು ನೋಡ್ತಿದ್ದ. ಆಗಲ ಹೇಳ್ದಂಗ ಸೂಲಗಿತ್ತಿಯರು ಬರ್ತಾರ, ಅವ್ರು ಹುಟ್ಟಿದ ತಕ್ಷಣ ಮಗುವಿನ ಕುತ್ತಿಗೆಯನ್ನ ಹಿಚಕಿ ಕೊಲ್ಬೇಕಂತ ನೋಡ್ತಾರ. ಹುಟ್ಟಿರ್ತಕ್ಕಂಥ ಬೀರಲಿಂಗ ಕೂಸ ಹೆಂಗಿರ್ತಾನ, ಬಂಗಾರ ಜಡಿ ಸೂರ್ಯಾನ ಕಿರಣ ವಜ್ರದಂಗ ಹೊಳಿತಿರ್ತಾನ. ತಾಯಿ ಗರ್ಭದೊಳಗ ಭೂಮಿಗೆ ಬಂದಾಗ ಹೇಳಿದ್ರು, ಜಗತ್ತಿಗೆ ಸೂರ್ಯನ ಬೆಳಕು ಹೆಂಗ ಬೆಳತದಂಗ ಬೆಳಕು ಬಿತ್ತು, ಸೂಲ್ಗಿತ್ತಿಯರ ಮುಟ್ಟಬೇಕಂತ ಬಂದ್ರ ಸಣ್ಣ ಕೂಸ ಒದ್ದು ನಡ ಮುರಿದಿರ್ತಕ್ಕಂಥ ಇತಿಹಾಸವನ್ನು ನಾವೆಲ್ಲರೂ ಕೂಡ ಆಲೈಸ್ತಿದ್ದೇವೆ. ಬರುವಂತ ದಿನಮಾನದೊಳಗ ಪ್ರವಚನದೊಳಗ ಬಹಳ ವಿವರವಾಗಿ ಹೇಳ್ತಾರ. ಬೀರಲಿಂಗೇಶ್ವರ ಹುಟ್ಟುತ್ತಾರ, ಹುಟ್ಟಿದ ತಕ್ಷಣ ಒಯ್ದು ಅವನನ್ನ ಕಾಡಿಗೆ ಬಿಡ್ತಾರ. ಹುಟ್ಟಿದ ಮೂರಾರು ದಿವಸದೊಳಗ ಆತನನ್ನ ಕಾಡಿಗೆ ಬಿಡ್ತಾರ. ಕಾಡಿಗೆ ಬಿಟ್ಟಾಗ ಬೀರಲಿಂಗೇಶ್ವರನಿಗೆ ಲಾಲನೆ ಪಾಲನೆ ಪೋಷಣೆ ಹೆಂಗ ಮಾಡ್ತಾರಂದ್ರ, ಒಂದು ಮರಕ್ಕ ಒಂದು ಗಿಡಕ್ಕ ತೊಟ್ಟಿಲವನ್ನ ಕಟ್ಟಿ ಆ ಮಗುವಿನ ಕಾಡದೊಳಗ ದೈತರು ಬಿಟ್ಟು ಹೋಗಿರ್ತಾರ. ಆದ್ರ ಪಶು ಪ್ರಾಣಿ ಗಿಡ ಮರಕ್ಕೆ ಕೂಡಿರ್ತಕ್ಕಂಥ ಗಿಳಿಗಳೆಲ್ಲವೂ ಕೂಡ ಸ್ವರವನ್ನ ಹಾಡ್ತಿರ್ತಾವ, ಲಾಲಿಯನ್ನ ಹಾಡ್ತಿರ್ತಾವ. ಏಳು ಹೆಡಿಯ ಸರ್ಪ ಬೀರಲಿಂಗೇಶ್ವರನಿಗೆ ಆಶ್ರಯವನ್ನು ಕೊಡ್ತಿರ್ತೈತಿ. ಜೇನು, ಆ ಗಿಡದಲ್ಲಿರ್ತಕ್ಕಂಥ ಜೇನು ಹಣಿ ಹಣಿಯಾಗಿ ಬೀರಲಿಂಗೇಶ್ವರ ತುಟಿ ಮ್ಯಾಗ ಬಿದ್ದ ಆ ಭಗವಂತನನ್ನ ಸಾಲುತ್ತದ ಸಲುತ್ತದ. ಆದ್ರೆ ದಿನವೊಂದು ಕಾಲ ಗತಿಸಿ ಹೋದಾಗ ಆ ಭಗವಂತ ಬಂದಿರತಕ್ಕಂತದು ನಮ್ಮ ನಿಮ್ಮೆಲ್ಲರ ಹಂಗಲ್ಲ, ಆತ ಬಂದಿರತಕ್ಕಂತ ಈ ಭೂಮಿ ಮ್ಯಾಗ ಮೀರಿರ್ತಕ್ಕಂತಹ ದೈತರ ಸಂಹಾರಕ್ಕಾಗಿ ಬಂದಿರತಕ್ಕಂತ ಮಹಾತ್ಮ ಅಂತೇಳಿ ಅವನಿಗೆ ಅರಿವಾದಾಗ ಕ್ವಾಣೇಶ್ವರ ದೈತ, ಶೇಳಾಸುರ ದೈತ, ಈ ಭೂಮಿಯನ್ನೇ ಸರ್ವನಾಶಕ್ಕಾಗಿ ಹುಟ್ಟಿರ್ತಕ್ಕಂತ ಅಂತ ದೈತರನ್ನ ಸಂಹಾರ ಮಾಡಬೇಕಾಗಿ ಹುಟ್ಟಿರ್ತಾನ. ಆದ್ರ ದೈತರು ಹೆಂಗಿದ್ರ ಅಂದ್ರ, ಕೋಣೇಶ್ವರ ದೈತ ಒಂದು ಕಿವಿ ಹಾಸ್ತಿದ್ದ, ಒಂದು ಕಿವಿ ಹೊಚ್ಕೋತಿದ್ದ. ಹನ್ನೆರಡು ಹರದಾರಿ ಒಳಗ ಅವನು ಉಸುರು ಬಿಟ್ಟಾಗ ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಬಾಯಿ ಒಳಗ ಹೋಗಿ ಮೂಗೊಳಗಿಂದ ಬರ್ತಿದ್ವು. ಅಂತ ಘೋರವಾಗಿರ್ತಕ್ಕಂಥ ರಾಕ್ಷಸ, ಅಂತವನ ಸಂಹಾರಕ್ಕಾಗಿ ಹುಟ್ಟಿರ್ತಕ್ಕಂಥವನು ಬೀರಲಿಂಗೇಶ್ವರ. ಇವತ್ತು ನಾವೆಲ್ಲರೂ ಕೂಡ ನಡೆ ನುಡಿ ಸುದ್ದಿರ್ಬೇಕಂತ ಹೇಳ್ತಾರ. ಹೆಂಗ ನಡೆ ನುಡಿ ಸುದ್ದಿರ್ಬೇಕಂದ್ರ, ಮಾಳಿಂಗರಾಯ ಒಂದು ಮಟ್ಟಕ್ಕೆ ಕ್ಷಮಿಸಬಹುದು ತಪ್ಪು ಮಾಡಿದ್ರ, ಆದ್ರ ಭಗವಂತ ಬೀರಲಿಂಗೇಶ್ವರ ಎಂದಿಗೂ ಕೂಡ ಕ್ಷಮಿಸಂಗಿಲ್ಲ. ಆತನನ್ನ ನಡಿಬೇಕಾಗಿತ್ತಂದ್ರ, ಆತನ ಕಾರ್ಯಗಳ ಮಾಡಬೇಕಾಗಿತ್ತಂದ್ರ ನಮ್ಮ ನಡಿ ನುಡಿ ಸುದ್ದಾಗಿರ್ಬೇಕು. ಆ ಭಗವಂತ ನಾವು ಶರಣಾಗಿ ಬದುಕಬೇಕು. ಇಂಥ ಒಂದು ಬಹಳ ಅಮೂಲ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಬೀರಲಿಂಗೇಶ್ವರ ಹೆಸರಿನ ಮ್ಯಾಗ ಮಾಡಾಕತ್ತೀರಿ. ಬರಗಾಲ ಬಹಳ ಹೊಂಟೈತಿ, ಆದ್ರ ಭಗವಂತನಿಗೆ ಭಕ್ತಿಯಿಂದ ಬೇಡ್ಕೊಂಡ್ರ ಎಲ್ಲವನ್ನು ಕರುಣಿಸುವ ಆತವ. ಇವತ್ತು ಮಾಳಿಂಗರಾಯ ಬೀಜ ಗುಂತಿಯ ಮ್ಯಾಲ ಕಂಬಳಿಯನ್ನ ಬೀಸಿದಾಗ ಧಾರಾಕಾರವಾಗಿ ಮಳೆ ಹರಿದಿರತಕ್ಕಂಥ ಇತಿಹಾಸವನ್ನ ನಾವು ಕೇಳಿದ್ವಿ. ಇವತ್ತಿಗೂ ಕೂಡ ಭಕ್ತಿ ಇಟ್ಟು ಆ ಬೀರಲಿಂಗೇಶ್ವರನ ಮ್ಯಾಗಿರ್ತಕ್ಕಂಥ ಭಂಡಾರವನ್ನು ತಗೊಂಡು ನಮ್ಮ ಭಾಗ್ಯದ ಮ್ಯಾಗ ಹೊಡೆದಾಗ ಆತನ ವರಕರಣ ಆಗ್ತದಂತ ನಾವೆಲ್ಲರೂ ಕೂಡ ಆಲೈಸುತ್ತಾ ಈ ಒಂದು ಸಭೆಗೆ, ಈ ಕಾರ್ಯಕ್ರಮಕ್ಕೆ ಬಹಳ ತಮ್ಮ ತನು ಮನವನ್ನ ಸಮರ್ಪಣೆಯನ್ನ ಮಾಡಿ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಮಾಡಿರ್ತಕ್ಕಂಥ, ದಾನವನ್ನ ನೀಡಿರ್ತಕ್ಕಂಥ ಎಲ್ಲ ದಾನಿಗಳಿಗೂ ಆ ಬೀರಲಿಂಗೇಶ್ವರ ಒಳ್ಳೇದನ್ನ ಮಾಡ್ಲಿ. ಈಗ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ, ಎಲ್ಲ ರೈತಾಪಿ ವರ್ಗದ ಜನಕ್ಕೂ ಕೂಡ ಭಗವಂತ ಒಳ್ಳೇದನ್ನ ಮಾಡ್ಲಿ. ಅಷ್ಟೇ ಅಲ್ಲದೆ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಶಿವರಾತ್ರಿ. ಇದೇ ಎರಡು ದಿವಸ ಶಿವರಾತ್ರಿ ಇತ್ತು. ಶಿವರಾತ್ರಿ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಎರಡು ರಾತ್ರಿಗಳು ಬರ್ತಾವ. ಒಂದು ಶಿವರಾತ್ರಿ, ಇನ್ನೊಂದು ನವರಾತ್ರಿ. ನವರಾತ್ರಿ ಒಳಗ ಆ ದೇವಿಯನ್ನ ವರಕರಣ ಮಾಡಬೇಕಾಗಿತ್ತಂದ್ರೆ ನವರಾತ್ರಿ ಒಳಗ ಸ್ಮರಣೆ ಮಾಡ್ಬೇಕು. ಇವತ್ತ ಭಗವಂತ ಆ ಪರಮಾತ್ಮನನ್ನ ವರಕರಣೆ ಮಾಡಬೇಕಾಗಿತ್ತಂದ್ರೆ ಬಹಳ ಅಮೂಲ್ಯವಾಗಿರ್ತಕ್ಕಂಥ ದಿನ ಶಿವರಾತ್ರಿ ದಿನ. ಇವತ್ತು ಕೈಲಾಸದ ಬಾಗಿಲು ಕುಲ್ಲ ಇರ್ತೈತಿ. ಇವತ್ತು ಭಗವಂತನಿಗೆ ನೀವು ಭಕ್ತಿಯಿಂದ ಏನು ಬೇಡ್ಕೋತೀರಿ ಆ ಭಗವಂತನಿಗೆ ಹೋಗಿ ಮುಟ್ಟುವಂತ ದಿನ. ನೀವೆಲ್ಲರೂ ಕೂಡ ಆ ಭಗವಂತ ಮಳಿ ಬೆಳೆಯನ್ನ ಕೊಟ್ಟು ಆ ರೈತಾಪಿ ವರ್ಗದ ಪಶು ಪ್ರಾಣಿಗಳಿಗೆಲ್ಲರಿಗೂ ಕೂಡ ನಿನ್ನ ಆಸರೆಯಾಗಿ ನಿಲ್ಲಂತೆ ನಾವೆಲ್ಲರೂ ಕೂಡ ಆ ಭಗವಂತನ ಗುಡಿಗೆ ಹಣಿ ಹೆಚ್ಚಿ ಬೇಡೋಣ. ಎಲ್ಲರಿಗೂ ಭಗವಂತ ಒಳ್ಳೇದನ್ನ ಮಾಡ್ಲಿ ಅಂತ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಬಹಳ ಸಂಗೀತ ಸೇವೆಯನ್ನು ಮಾಡುವಂತ ಆ ಗವಾಯಿಗಳಿಗೂ ವೇದಿಕೆ ಮೇಲಿನ ಎಲ್ಲ ಪುಣ್ಯಾತ್ಮರಿಗೂ ಭಕ್ತಿಯಿಂದ ವಂದಿಸಿ ಎರಡು ಮಾತಿಗೂ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.